ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಹುತಾತ್ಮರ ದಿನವನ್ನು ಸ್ವಚ್ಛತಾ ದಿನ ಆಚರಿಸುವುದರ ಮೂಲಕ ನ್ಯಾಯಾಲಯದ ನಡೆ ಸ್ವಚ್ಛತೆ ಕಡೆ ಎನ್ನುವ ಕಾರ್ಯಕ್ರಮದ ಅಡಿಯಲ್ಲಿ ನ್ಯಾಯಾಲಯದ ಆವರಣವನ್ನು ಸ್ವಚ್ಛಗೊಳಿಸುವುದರ ಮೂಲಕ ಸ್ವಚ್ಛತಾ ದಿನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸಂದೀಪ್ ಎಸ್ ರೆಡ್ಡಿ, ಅಪರ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಿವಕುಮಾರ್, ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಶ್ರೀನಿವಾಸ್ ಕೆಆರ್, ಎರಡನೇ ಅಪರ ಸಿವಿಲ್ ನ್ಯಾಯಾಧೀಶರಾದ ಕುಮಾರಿ ರಂಜಿತಾ ಜೆಬಿ, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಸುರೇಶ್ ಆರ್, ಉಪಾಧ್ಯಕ್ಷ ರಾಜಯ್ಯ, ಕಾರ್ಯದರ್ಶಿ ಅನಿಲ್ ಕುಮಾರ್, ಜಂಟಿ ಕಾರ್ಯದರ್ಶಿ ಸಹನಾ ಪಂಡಿತ್, ವಕೀಲರುಗಳು ಮತ್ತು ನ್ಯಾಯಾಲಯದ ಸಿಬ್ಬಂದಿಗಳು ಹಾಗೂ ಪುರಸಭೆಯ ಪೌರಕಾರ್ಮಿಕರುಗಳು ಭಾಗವಹಿಸಿದ್ದರು.
ಎಲ್ಲರಿಗೂ ಬೆಳಗಿನ ಶುಭೋದಯ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಸ್ವಚ್ಛತೆ ಇರುವಲ್ಲಿ ದೇವರಿದ್ದಾನೆ ಅಂತಕ್ಕಂಥ ತಮ್ಮ ಮನದಾಳದ ಅನಿಸಿಕೆಯನ್ನು ಹಂಚಿಕೊಂಡಿದ್ರು. ಅದರ ಆಶಯದಂತೆ ಘನತೆವೆತ್ತ ನ್ಯಾಯಾಲಯದಲ್ಲಿ ಈ ದಿನ ಸ್ವಚ್ಛತಾ ಕಾರ್ಯಕ್ರಮವನ್ನು ಆರಂಭಿಸಲಾಗಿದೆ. ಮಾನನೀಯ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದಂಥ ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂಥ ಸನ್ಮಾನ್ಯ ಶ್ರೀ ಸಂದೀಪ್ ರೆಡ್ಡಿ ಸಾಹೇಬ್ರವರು ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಅನಿಸಿಕೆಯನ್ನು ಹಂಚ್ಕೊಳ್ಬೇಕಂತೇಳಿ ಮನವಿ ಮಾಡ್ತೇನೆ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಹುತಾತ್ಮರ ದಿನಾಚರಣೆ. ಈ ದಿನ ಗಾಂಧೀಜಿಯವರು ಹುತಾತ್ಮರಾದ ದಿನ. ಅವರ ಅವರ ಹುತಾತ್ಮರ ದಿನಾಚರಣೆ ಅಂದರೆ ನಾವು ಈ ಒಂದು ಕ್ಲೀನ್ಲಿನೆಸ್ ಡ್ರೈವನ್ನು ನಾವೊಂದು ಇಟ್ಕೊಂಡಿದ್ದೀವಿ ಕಾನೂ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಮತ್ತು ನಮ್ಮ ಮಾಗಡಿ ಅಡ್ವೊಕೇಟ್ಸ್ ಅಸೋಸಿಯೇಷನ್ ಅವರ ವತಿಯಿಂದ ನಾವು ಈ ಒಂದು ಕ್ಲೀನ್ಲಿನೆಸ್ ಡ್ರೈವ್ನ ಇಟ್ಕೊಂಡಿದ್ದೀವಿ. ಈ ಒಂದು ಕ್ಲೀನ್ಲಿನೆಸ್ ಡ್ರೈವ್ಗೆ ಆಗಮಿಸಿರುವಂಥ ನನ್ನ ಸಹೋದರ ಸಹೋದರಿ ನ್ಯಾಯಾಧೀಶರು ಮತ್ತು ನಮ್ಮ ವಕೀಲ ಸಂಘದ ಪದಾಧಿಕಾರಿಗಳು ಮತ್ತು ಇಲ್ಲಿ ನೆರವೇರಿದಂಥ ಎಲ್ಲ ಕಾರ್ಮಿಕ ವರ್ಗದವರು ಮತ್ತು ಇಲ್ಲಿರುವಂಥ ಎಲ್ಲ ಸಿಬ್ಬಂದಿ ವರ್ಗದವರು, ಈ ದಿನ ಈ ಒಂದು ಕ್ಲೀನ್ಲಿನೆಸ್ ಡ್ರೈವ್ನ ನಾವು ಎರಡು ಕಾರಣಗಳಿಗೆ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಒಂದು, ನಾವು ಇಲ್ಲಿ ಪ್ರತಿದಿನ ನಮ್ಮ ಮಾಗಡಿ ಟೌನನ್ನು ಕ್ಲೀನಾಗಿಡುವಂಥ ನಮ್ಮ ಕ ನಮ್ಮ ಕಾರ್ಯಕರ್ತರಿಗೆ ಮತ್ತು ಈ ಒಂದು ಜ ನಮ್ಮ ನಮ್ಮ ಕ್ಲೀನ್ಲಿನೆಸ್ ಡ್ರೈವಲ್ಲಿ ನಮ್ಗೆ ಸಹಕರಿಸುತ್ತಾ ಇರುವಂಥ ಎಲ್ಲರಿಗೂ ನಾವೊಂದು ಕೃತಜ್ಞತೆಗಳನ್ನ ಸಲ್ಲಿಸುವಂಥ ಒಂದು ಮನೋಭಾವದಿಂದ, ಮತ್ತು ಎರಡನೇದಾಗಿ ಇಲ್ಲಿ ಇವತ್ತಿನ ದಿನ ಎಲ್ಲ ನಮ್ಮ ನಮ್ಮ ಸಿಟಿಸನ್ಸ್, ಮಾಗಡಿಯಲ್ಲಿರುವಂಥ ಎಲ್ಲ ಸಿಟಿಸನ್ಸ್ಗಳಿಗೂ ನಾವು ಕ್ಲೀನ್ಲಿನೆಸ್ ಬಗ್ಗೆ ಅರಿವನ್ನು ಮೂಡಿಸೋದಕ್ಕೆ ನಾವೊಂದು ಇದು ಮಾ ನಾವೊಂದು ಡ್ರೈವನ್ನು ಒಂದನ್ನು ಇಟ್ಕೊಂಡಿದ್ದೀವಿ ಇವತ್ತು. ಈ ಒಂದು ಡ್ರೈವ್ ಇಟ್ಕೊಳೋ ಒಂದು ಕಾರಣ ಕಾರಣ ಏನು ಅಂತಂದರೆ, ಬೇರೆ ದೇಶಗಳಿಗೆ ಸಹ ನಾವೊಂದು ಕಂಪೇರ್ ಮಾಡಿದ್ರೆ ನಮ್ಮ ದೇಶ ಅಷ್ಟು ಕ್ಲೀನಾಗಿಲ್ಲ ಅನ್ನೋ ಒಂದು ಪದ್ಧತಿ ಇತ್ತು. ಆದರೆ ಇತ್ತೀಚಿನ ದಿನಗಳಿಗೆ ಕ್ಲೀನ್ಲಿನೆಸ್ ಕೋಶಂಟ್ಗೆ ನಾವು ತಗೊಂಡಾಗ ರ್ಯಾಂಕಿಂಗ್ ಆಗಿರ್ಬೋದು ಎಲ್ಲದರಲ್ಲೂ ನಮ್ಮ ದೇಶ ಮೇಲಕ್ಕೆ ಬರ್ತಾ ಇದೆ. ಅದಕ್ಕೆ ಬ ಬಹುಶಃ ನಮ್ಮ ಸ್ವಚ್ಛತಾ ಅಭಿಯಾನಗಳಿರ್ಬೋದು ಅಥವಾ ಈ ಥರ ಡ್ರೈವ್ಗಳಿರ್ಬೋದು, ಇದು ನಮ್ಮ ಜನರಿಗೆ ಒಂದು ಇದನ್ನು ಮೂಡಿಸ್ತಾ ಇದೆ. ಅದೇ ರೀತಿಯಾಗಿ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಕೌನ್ಸಿಲರ್ ಅವರು ಕೂಡ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಮಾಗಡಿನ ಸ್ವಚ್ಛವಾಗಿಡೋದಕ್ಕೆ ಅಂತ ನಮ್ಮ ನಮ್ಮ ಇಲ್ಲಿರುವಂಥ ಮಾಗಡಿಯಲ್ಲಿರುವಂಥ ಎಲ್ಲ ನಾಗರಿಕರಿಗೂ ಒಂದು ಅರಿವನ್ನು ಮೂಡಿಸುವಂಥ ಒಂದು ಕಾರ್ಯನ ಈಗ ಮಾಡ್ ಮಾಡ್ತಾ ಇದ್ದೀವಿ. ಈ ಒಂದು ಡ್ರೈವ್ನ ನಾವು ಈಗ ಚಾಲನೆ ಕೊಡ್ತಾ ಇದ್ದೀವಿ. Thank you.
ಚಾರಿತ್ರಿಕ ಮಾಗಡಿ ನಗಡಿ ನಗರಿ ನಗರದಲ್ಲಿ ಘನತೆವೆತ್ತ ನ್ಯಾಯಾಲಯದ ವತಿಯಿಂದ ಇವತ್ತು ಸ್ವಚ್ಛತಾ ಆಂದೋಲನವನ್ನು ಏರ್ಪಡಿಸಲಾಗಿದೆ. ರಾಷ್ಟ್ರಪಿತ ಬಾಪೂಜಿಯವರ ಹುತಾತ್ಮ ದಿನದಂದು ಸ್ವಚ್ಛ ಮಾಗಡಿಯನ್ನು ಮಾಡೋದಕ್ಕೆ ಆರಂಭಿಸಿರ್ತಕ್ಕಂಥ ಘನತೆವೆತ್ತ ನ್ಯಾಯಾಲಯದ ಎಲ್ಲ ನ್ಯಾಯಾಧೀಶರು, ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳು, ನ್ಯಾಯಾಲಯದ ಸಿಬ್ಬಂದಿ, ಸಾರ್ವಜನಿಕರು, ಪುರಸಭೆಯವರು ಎಲ್ರಿಗೂ ನಮಸ್ಕಾರಗಳನ್ನು ಸಲ್ಲಿಸ್ತಾ, ವಕೀಲರ ಸಂಘದ ಉಪಾಧ್ಯಕ್ಷರಾದಂಥ ರಾಜಯ್ಯನವರು ಸ್ವಚ್ಛತೆ ಬಗ್ಗೆ ಪಟ್ಟಣದ ನಾಗರಿಕರಿಗೆ ತಾವು ಏನನ್ನ ಹೇಳೋಕೆ ಇಷ್ಟಪಡ್ತೀರಿ?
ರಾಷ್ಟ್ರೀಯ ಸ್ವಚ್ಛತಾ ಆಂದೋಲನ ಅಭಿಯಾನಕ್ಕೆ ನನ್ನಿಂದ ಒಂದು ನಮನ. ಸ್ವಚ್ಛತೆ ಬಹಳ ಮುಖ್ಯ. ಆಲೋಚನೆ ಸ್ವಚ್ಛತೆ ಇದ್ದರೆ ಮನಸ್ಸು ನೆಮ್ಮದಿಯಾಗಿರುತ್ತೆ. ದೇಹದ ಸ್ವಚ್ಛತೆ ಇದ್ದರೆ ಆರೋಗ್ಯ ನೆಮ್ಮದಿಯಾಗಿರುತ್ತೆ.
ಅದೇ ರೀತಿಯಲ್ಲಿ ನಮ್ಮ ನಗರ ಸ್ವಚ್ಛವಾಗಿದ್ದರೆ ನಾಗರಿಕತೆ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ನಾವೆಲ್ಲ ಹಿಂದೆ ನೋಡಿದ್ವಿ, ನಾಗರಿಕತೆಯ ಮೂಲ ಹರಪ್ಪ ಮತ್ತು ಮೊಹಂಜೊದಾರದಲ್ಲಿ ಈ ಸ್ವಚ್ಛತೆ ಇಲ್ಲದ ಕಾರಣ ಸಾಂಕ್ರಾಮಿಕ ರೋಗ ಉದ್ಭವವಾಗಿ ಅದು ನಾಶ ಆಯಿತು ನಾಗರಿಕತೆ ಅನ್ನೋ ಒಂದು ವಿಚಾರ ನಾವೆಲ್ಲ ತಿಳ್ಕೊಂಡಿದ್ದೀವಿ. ನಾನು ಸಮಸ್ತ ನಾಗರಿಕ ಬಂಧುಗಳಿಗೆ ತಿಳಿಸೋದೇನೆಂದರೆ, ನಾವು ಫಸ್ಟು ನಮ್ಮ ಆಲೋಚನೆ, ನಮ್ಮ ಆರೋಗ್ಯ ಹಾಗೂ ನಮ್ಮ ಪರಿಸರನ ಸ್ವಚ್ಛವಾಗಿ ಇಟ್ಕೋಬೇಕು. ಅದರ ಬಗ್ಗೆ ನಾವೆಲ್ಲರೂ ಒಗ್ಗಟ್ಟಾಗಿ ಆಲೋಚನೆ ಮಾಡಿದಷ್ಟೇ ಸಾಧ್ಯ. ಅದರ ಹೊರತು ನಾವು ಮತ್ತೆ ಹಿಂದೆ ಏನಾಯಿತು, ನಮ್ಮ ನಾಗರಿಕತೆ ಹಾಳಾಯ್ತಲ್ಲ, ಆ ಮಟ್ಟಕ್ಕೆ ನಾವು ಹೋಗ್ತೀವಿ. ನಮ್ಮ ಸ್ವಚ್ಛತೆನ ನಾವು ಪ್ರತಿನಿತ್ಯ ನಾವೇನು ಯಾವ ಪರಿಸರದಾಗ ಇರ್ತೀವಿ ಅದನ್ನು ಸ್ವಚ್ಛವಾಗಿ ಇಟ್ಕೊಳಕ್ಕೆ ಪ್ರಯತ್ನ ಮಾಡ್ದಲೇ ಇದ್ದರೆ, ಅಥವಾ ಇಟ್ಕೊಂಡಕ್ಕಿಲ್ದಲೇ ಯಾರಿಗೆ ಆ ಒಂದು ಬುದ್ಧಿವಂತಿಕೆ ಇಲ್ವೋ ಅವ್ರಿಗೆ ಆ ತಿಳುವಳಿಕೆ ಅರಿವನ್ನು ಮೂಡಿಸ್ದಲೇ ಇದ್ದಾಗ ಆ ಒಂದು ಪರಿಸ್ಥಿತಿಗೆ ನಾವು ಮತ್ತೆ ಹೋಗೋ ಹೋಗೋದ್ರಲ್ಲಿ ಅನುಮಾನ ಇಲ್ಲ. ಈ ಬಗ್ಗೆ ಎಲ್ರಿಗೂ ತಿಳುವಳಿಕೆ ಬರಬೇಕು. ಆ ತಿಳುವಳಿಕೆ ಬರಬೇಕು ಅನ್ನೋ ಉದ್ದೇಶದಿಂದ ಯಾರು ಯಾವ ಕರ್ತವ್ಯನ ಮಾಡಲಿಕ್ಕೆ ಹಿಂದೆ ಬೀಳ್ತಾರೋ ಅಂಥ ಸಂದರ್ಭದಲ್ಲಿ ನ್ಯಾಯಾಂಗ ಅದರ ಒಂದು ಮಹತ್ವನ ಎತ್ತಿ ಹಿಡಿಯಕ್ಕೆ ಹೊರಡ್ತದೆ. ಈ ಒಂದು ವಿಚಾರನೂ ಕೂಡ ನ್ಯಾಯಾಂಗದಲ್ಲಿ ಈ ಒಂದು ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಮಾಡ್ತಾ ಇದ್ದೀವಿ. ಎಲ್ರಿಗೂ ಅದು ದೊರಕಲಿ, ಅದರ ಅರಿವು ಸಿಗಲಿ, ಅದರ ಒಂದು ಪ್ರಯೋಜನ ನಾಗರಿಕರಿಗೆಲ್ಲರೂ ತಲುಪಲಿ ಅನ್ನೋ ಉದ್ದೇಶಕ್ಕೆ ಇದನ್ನು ಮಾಡ್ತಾ ಇದ್ದೀವಿ. ಈ ಒಂದು ನಾಗರಿಕ ಸ್ವಚ್ಛತಾ ಆಂದೋಲನದ ದಿನದ ಶುಭಾಶಯನ ಎಲ್ರಿಗೂ ತಿಳಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಿಮ್ಮಲ್ಲಿ ವೈಯಕ್ತಿಕವಾಗಿರುವಂಥ ಪ್ರಾಬ್ಲಮ್ಸ್ ಇರ್ಬೋದು, ಮತ್ತು ನಿಮ್ಮ ನಿಮ್ಮ ಕರ್ತವ್ಯಕ್ಕೆ ರಿಲೇಟೆಡ್ ಆಗಿರುವಂಥದ್ದು ಏನೇ ಪ್ರಾಬ್ಲಮ್ಸ್ ಆಗಿರ್ಬೋದು, ನಮ್ಮಲ್ಲಿ ಕಾ ನಮ್ಮ ಟಿ ಎಲ್ ಎಸ್ ಎಗೆ ಪರವಾಗಿ ನಾವು ನಿಮಗೆ ಫ್ರೀಯಾಗಿ ಲೀಗಲ್ ಸರ್ವಿಸಸ್ನ ಕೊಡ್ತೀವಿ. ನಾವು ಉಚಿತವಾಗಿ ಕಾನೂನು ಸಲಹೆ ಮತ್ತು ನಿಮಗೆ ಏನೇನು ಬೇಕೋ ಎಲ್ಲ ಸೇವೆಗಳನ್ನ ನಾವು ಒದಗಿಸ್ತೀವಿ. ನಿಮ್ಗೆ ಏನೇ ತೊಂದರೆಗಳಿದ್ರೂ ದಯವಿಟ್ಟು ನಮ್ಮ ಹತ್ರ ನೀವು ಸಲಹೆಗೆ ಬರ್ಬೋದು. ನನಗೆ ಕಳೆದ ಬಾರಿ ನೀವು ಬಂದಾಗ ಹೇಳಿದ್ರಿ ಏನೇನು ಪ್ರಾಬ್ಲಮ್ಸ್ ಇದೆ ಅಂತ. ಆದರೆ ಅದು ಆ ಪ್ರಾಬ್ಲಮ್ಸ್ನ ನಾವು ತಗೊಂಡು ಅದನ್ನು ಇತ್ಯರ್ಥ ಮಾಡಬೇಕು ಅಂತಂದರೆ ನಿಮ್ಮ ಕಡೆಯಿಂದ ನಮಗೆ ಸಹಯೋಗ ಇರಬೇಕಾಗತ್ತೆ. ಆ ಸಹಯೋಗ ಇಲ್ದಿರ ಇದ್ದರೆ ನಾವು ಆ ಪ್ರಾಬ್ಲಮ್ಸ್ಗಳನ್ನ ನಾವು ಸಾಲ್ವ್ ಮಾಡೋಕ್ಕಾಗಲ್ಲ. ನಮ್ಮ ಗಮನಕ್ಕಿದೆ ನಿಮ್ಮ ಪ್ರಾಬ್ಲಮ್ಸ್ ಏನಿದೆ ಅನ್ನೋದು ನಮ್ಮ ಗಮನಕ್ಕಿದೆ. ಆದರೆ ಗಮನಕ್ಕೆ ಬ ನಾವು ಅದನ್ನು ಸಾಲ್ವ್ ಮಾಡಬೇಕು ಅಂತಂದರೆ ನಿಮ್ಮ ಸಹಯೋಗ ಇರಬೇಕಾಗತ್ತೆ. ಜೊತೆಗೆ ನಾವು ನಮ್ಮ ಮಾಗಡಿ ಟೌನಲ್ಲೇ ಅಲ್ಲ, ನಿಮಗೆ ನಿಮಗೆ ಏನಾದ್ರೂ ತೊಂದರೆ ಆಗಿದೆ, ನಿಮಗೆ ಬೇರೆ ಡ ಈಗ ಉಚ್ಚ ನ್ಯಾಯಾಲಯದಲ್ಲಾಗಿರ್ಬೋದು, ಎಲ್ಲಾದರೂ ನೀವು ಕೇಸ್ಗಳನ್ನ ಫೈಲ್ ಮಾಡಬೇಕು ಅಂತಂದ್ರೂ ನಮ್ಮ ಕಡೆಯಿಂದ ಆಗುವಂಥ ಉಚಿತ ಸ ಕಾನೂನುಗಳ ಸಹ ಸಲಹೆಗಳನ್ನ ಸಹ ಮತ್ತು ಸರ್ವಿಸಸ್ನ ನಾವು ನಿಮಗೆ ಕೊಡ್ತೀವಿ. ಇದನ್ನು ದಯವಿಟ್ಟು ತಗೊಳ್ಳಿ. ಆಮೇಲೆ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ನಮ್ಮನ್ನು ಅಪ್ರೋಚ್ ಮಾಡಿ. ಈಗ ಎಲ್ಲರೂ ಗುಂಪಲ್ಲೂ ನಿಮಗೆ ಗುಂಪಲ್ಲಿ ನಿಮ್ಮ ಪ್ರಾಬ್ಲಮ್ಸ್ಗಳನ್ನ ನೀವು ಹೇಳ್ಕೊಳಕ್ಕೆ, ಹಂಚಿಕೆ ಮಾಡ್ಕೊಳೋದಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅಂದರೆ ನಮ್ಮ ಹತ್ರ ನೀವು ಬರ್ಬೋದು. ಇಲ್ಲಿ ಕೋರ್ಟಲ್ಲಿ ನೀವು ಎಂಟ್ರಿ ಆಗಿದ ತಕ್ಷಣವೇ ಹೆಲ್ಪ್ ಡೆಸ್ಕ್ ಅಂತ ಒಂದಿರುತ್ತೆ. ಹೆಲ್ಪ್ ಡೆಸ್ಕಲ್ಲಿ ಒಬ್ಬರನ್ನ ಒಬ್ಬರನ್ನ ಅಡ್ವೊಕೇಟ್ನ ನಾವಲ್ಲಿ ಕೂರಿಸಿರ್ತೀವಿ. ಅವರು ನಿಮಗೆ ಫ್ರೀ ಲೀಗಲ್ ಸರ್ವಿಸಸ್ನ ಕೊಡ್ತಾರೆ. ಅವ್ರ ಹತ್ರ ನೀವು ನಿಮ್ಮ ಪ್ರಾಬ್ಲಮ್ಗಳನ್ನ ನೀವು ಹಂಚ್ಕೊಂಡ್ರಿ ಅಂದರೆ ಆ ಪ್ರಾಬ್ಲಮ್ಗಳನ್ನ ನಮ್ಮ ನಾವು ಯಾವ ರೀತಿ ಅದನ್ನು ಸೂಕ್ತವಾಗಿ ಬಗೆಹರಿಸ್ಬೋದು ಅಂತ ನಾವು ಯೋಚನೆ ನಾವು ಇದನ್ನು ಮಾಡ್ಬೋದು. ಅದನ್ನು ದಯವಿಟ್ಟು ಸ ಇದನ್ನು ಉಪಯೋಗಿಸ್ಕೊಳ್ಳಿ ಆ ಒಂದು ಇದನ್ನು ನಿಟ್ಟಲ್ಲಿ. ಇನ್ನೇನಾದರೂ ತೊಂದರೆಗಳಿದ್ರೆ ನೀವು ಈಗ ಹೇಳ್ಬೋ ಹೇಳಬೇಕು ಅಂತ ಅನ್ಸಿದ್ರೆ ಹೇಳ್ಬೋದು ಈಗ.
ಏನಾದರೂ ಇದೆಯಾ?
ಏನಿಲ್ಲ ಸರ್.
ಹ್ಞೂ ಸರಿ.
ಏನು ಈಗ ತಕ್ಷಣಕ್ಕೆ ಏನು ಇಲ್ಲ ಸರ್, ಈಗ ಕರೆಕ್ಟಾಗಿ ಐತೆ.
ಹ್ಞೂ
ಮುಂದೆ ಏನಾನ ಆದಾಗ ಬಂದು ಹೇಳಿ.
ಖಂಡಿತ. ನಿಮ್ದು ಏನಾದರೂ ಇದ್ದರೆ, ನಿಮ್ಮದು ಸಣ್ಣ ಪುಟ್ಟ ತೊಂದರೆಗಳಿದ್ರು, ಈಗ ನಿಮ್ಮ ಇ ಎಸ್ ಐ ಕಾರ್ಡ್ಗಳಾಗಿರ್ಬೋದು ಅಥವಾ ಇನ್ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ತೊಂದರೆಗಳಾದ್ರೂ, ಪಿ ಎಫ್ ವಿಚಾರದಲ್ಲಾಗಿರ್ಬೋದು, ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ತೊಂದರೆಗಳಾದ್ರೂ ನೀವು ಬರ್ಬೋದು. ಹ್ಞೂ ಸರಿ.
ವಸತಿ ನಿಲಯಗಳಿಲ್ಲ ಸ್ವಾಮಿ, ಎಲ್ಲ ಹಳ್ಳಿಯಿಂದ ಬರ್ತಾರೆ ಐದು ಗಂಟೆ ನಾಲ್ಕು ಗಂಟೆಗೆ.
ಹ್ಞೂ
ಹ್ಞೂ ಸರ್, ಅದನ್ನು
ಮತ್ತೆ ಇವರು ತಪಾಸಣೆ, ಆರೋಗ್ಯ ತಪಾಸಣೆ ಇಲ್ಲಿವರೆಗೆ ಮಾಡಿದ್ ಕಂಡಿಲ್ಲ.
ಹ್ಞೂ ಆರೋಗ್ಯ ತಪಾಸಣೆ
ನೀವು ಹೇಳ್
ಸರ್ ನಲ್ವತ್ತು ವರ್ಷದಿಂದನೂ ಕೇಳ್ಕೊಂಡೇ ಬರ್ತಾವ್ರೆ, ಎಲ್ಲೂ ಅದು ಹ್ಞೂ ಅಂತಾರೆ ಅಷ್ಟೇ, ಯಾರು ಮುಂದೆ ಅದನ್ನು ಬರ್ತಿಲ್ಲ ಸರ್.
ಮಾಡಿಸಿಲ್ವಾ? ಹ್ಞೂ ಹ್ಞೂ
ಎಮ್ ಎಲ್ ಎ ಅವರು
ಸರ್, ಎಲ್ಲ ಇಡೀ ಕರ್ನಾಟಕದಲ್ಲೇ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲೂ ಎಲ್ಲ ಸೈಟ್ ಕೊಟ್ಟರು. ನಮ್ಮ ಮಾಗಡಿಗಳಲ್ಲಿ ಒಂದು ಹದಿಮೂರು ಸೈಟ್ ಇದು ಮಾಡ್ತಾಯಿಲ್ಲ ಸರ್.
ಪ್ರತಿ ಸಲ ಎಮ್ ಎಲ್ ಎ ಅವರು ಟೌನಿಗೆ ಬಂದಾಗ ಎಮ್ ಎಲ್ ಎ ಅವ್ರಿಗೆ ಲೆಟ್ರ್ ಕೊಡ್ತೀವಿ, ಕೇಳ್ತೀವಿ,
ಹ್ಞೂ
ಕಿಲೋ ಎರಡು ಎರಡು ಕಿಲೋಮೀಟ್ರ್ ಒಳಗಡೆ ಪೌರ ಕಾರ್ಮಿಕರಿಗೆ ಜಾಗ ಕೊಡಬೇಕು ಅಂತ ಆದೇಶ ಐತೆ.
ಆಯಿತು ಮಾಡ್ತೀವಿ ಅಂತಾರೆ ಅಷ್ಟೇ.
ಹ್ಞೂ
ಅವಾದೇ ಸರ್ ಅದನ್ನು ಮಾಡಿಲ್ಲ, ಎಲ್ಲೂ ಇದು ಮಾಡ್ತಾ ಇಲ್ಲ. ಯಾಕಂದರೆ ಹಾಂ ಎಮರ್ಜೆನ್ಸಿಗೆ ಎಮರ್ಜೆನ್ಸಿಗೆ ಹೆಣಗಳು ಎಲ್ಲನ ಡೆತ್ ಆದವು, ಆಮೇಲೆ ನಾಯಿ ನರಿಗಳು ಅವು ಇವೇನೇನೋ
ಯಾವುದೂ ಆಗಿಲ್ಲ.
ಕಡೆ ಬಂದು
ಸತ್ತಾಗ ಎತ್ತ ಎತ್ತಾಕಕ್ಕೆ ಅಂದ್ಬಿಟ್ಟು ಪೌರ ಕಾರ್ಮಿಕರು ಎರಡು ಕಿಲೋಮೀಟ್ರ್ ಒಳಗಡೆ ಇರಬೇಕು ಅಂದ್ಬಿಟ್ಟು ಆದೇಶ ಐತೆ.
ಹ್ಞೂ
ಅದನ್ನು ಮನೆ ಕಟ್ಟಿಸ್ಕೊಡ್ಬೇಕು ಅಂದ್ಬಿಟ್ಟು ಸೈಟ್
ನಾವೆಲ್ಲ ನಾಲ್ಕು ಕಿಲೋಮೀಟ್ರ್ ಐದು ಕಿಲೋಮೀಟ್ರಿಂದ ಬರ್ತೀವಿ ಸರ್.
ನಿಮ್ಗೆ ಯಾವುದೂ ಇದಿಲ್ಲ.
ಕೊಟ್ಬಿಟ್ಟು ಮನೆ ಕಟ್ಟಿಸ್ಕೊಡ್ಬೇಕು ಅಂತ ಆದೇಶ ಐತೆ, ಅದು ಇದು ಮಾಡ್ತಾರೆ.
ಇಲ್ಲ ಸರ್, ಯಾರೂ ಏನೂ ಮಾಡಿಕೊಟ್ಟಿಲ್ಲ ಸರ್.
ಹ್ಞೂ
ನಮ್ಮ ಮನೆ ಪೌರ ಕಾರ್ಮಿಕರ ದಿನಾಚರಣೆ ಎಮ್ ಎಲ್ ಎ ಅವ್ರಿಗೆಲ್ಲ ಹೇಳಿ ಎಲ್ಲ ಇದು ಆಯ್ತು ನೋಡೋಣ.
ನಾನು ಈ ನಿಟ್ಟಿನಲ್ಲಿ ನಾನು ನಮ್ಮ ಡಿ ಎಲ್ ಎಸ್ ಎ ಅವ್ರಿಗೆ, ಮೆಂಬರ್ ಸೆಕ್ರೆಟರಿ ಅವ್ರಿಗೆ ಒಂದು ಲೆಟ್ರನ್ನ ಬರಿತೀನಿ. ಅದೇ ರೀತಿ ಅವರು ಪುರ್ಸ್ ಪುರಸಭೆಯಲ್ಲೂ ಮೀಟಿಂಗ್ ಕಾಲ್ ಮಾಡ್ತೀವಿ.
ನಾವು ಪುರಸಭೆನಲ್ಲೇ ಒಂದು ಮೀಟಿಂಗ್ ಕಾಲ್ ಮಾಡೋಣ ಬಿಡಿ ಸರ್. ಒಂದು ಮೀಟಿಂಗ್ ಕಾಲ್ ಮಾಡಿ.
ಜೊತೆಯಲ್ಲಿ ನಮ್ಮ ಅಲ್ಲ ಡಿ ಎಲ್ ಎಸ್ ಎ ಅವರು ಒಂದು ಕೇಸ್ ರಿಜಿಸ್ಟರ್ ಮಾಡಿಸ್ಕೊಳೋದಕ್ಕೆ ಒಂದು ಇದಿರುತ್ತೆ ಮಾಡಿ.
ಸರಿ
ಸೊ ಅದೊಂದು ಆ ನಿಟ್ಟಿನಲ್ಲಿ ನಾವು ಯಾವ ರೀತಿ ನಾವು ಕಾನೂನನ್ನ ಕಾನೂನಿನ ಕ್ರಮ ತೊಗೊಬೋದು ಅದನ್ನು ನಾವು ಜರುಗಿಸ್ತೀವಿ. ಜೊತೆಯಲ್ಲಿ ಈಗ ಆರೋಗ್ಯ ತಪಾಸಣೆ ಆರೋಗ್ಯ ತಪಾಸಣೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಡೈಲಿ ನೀವು ನೀವು ಮಾಡ್ತಾ ಇರುವಂಥ ಕಾರ್ಯಗಳಿಗೆ ಆರೋಗ್ಯ ತಪಾಸಣೆ ಬೇಕಾಗತ್ತೆ. ನಾನು ಈಗ ಅದ್ರ ಅದ್ರ ನಿಟ್ಟಿನಲ್ಲಿ ಏನು ಕ್ರಮ ತ ಜರುಗಿಸ್ಬೇಕೋ ಅದನ್ನು ಜರುಗಿಸ್ತೀನಿ.
ಜನರಲ್ ಚೆಕಪ್ ಮಾಡಿಸಿ ಸರ್. ಮಾಸ್ಟರ್ ಚೆಕಪ್ಗೆ ಮಾತಾಡಿ ಇದು ರಾಜರಾಜೇಶ್ವರಿ ಹಾಸ್ಪಿಟ್ಲ್ ಬಿಡಿ, ಇದು ನಮ್ಮ ಚನ್ನಪಟ್ಟಣ ಬೈಲ್ಕೋ ಇದೇ ಥರ ಇದರಲ್ಲಿದೆ ಸರ್, ಮತ್ತಿಕೆರೆ ಹತ್ರ.
ಹ್ಞೂ ಹ್ಞೂ
ಅಲ್ಲಿಗೆಲ್ಲ ರೆಡಿ ಮಾಡಿದ್ದೀವಿ ನಾವು. ನೆಕ್ಸ್ಟು ವೆಡ್ನೆಸ್ಡೇ ಥರ್ಸ್ಡೇಲಿ ಮಾಸ್ಟರ್ ಹೆಲ್ತ್ ಚೆಕಪ್ ಆಗುತ್ತೆ. ಇನ್ನು ಜನರಲ್ ಹೆಲ್ತ್ ಚೆಕಪ್ ರೊಟೀನಾಗಿ ಮಾಡಿಸಿದ್ದೀವಿ ಸರ್.
ನೀವು ಯಾವತ್ತು ಮಾಡಿಸ್ತೀರೋ ಅವತ್ತು ಹೇಳಿ ನಮಗೆ, ನಾವು ಬಂದು ನೋಡ್ಕೊಂಡು ಹೋಗ್ತೀವಿ.
ಓಕೆ ಓಕೆ, ಚಾಲನೆ ಕೂಡ ಅವತ್ತು ಕಳಿಸ್ತೀವಿ.
ಚಾಲನೆ ಇದು ಮಾಡ್ಬೇಕಾದ್ರೆ ನಾವು ಬರ್ತೀವಿ.
ಸರ್.
ಇಲ್ಲಿಂದ ಬಸ್ ಮಾಡಿ ಕಳಿಸ್ಕೊಡ್ತೀನಿ.
ಆಮೇಲೆ ಎಮ್ ಎಲ್ ಎ ಅವರು ನಮಗೆ ಹೇಳ್ತಾರೆ, ಎಲ್ಲಿ ಅದೇ ಜಾಗ ಹುಡುಕಿ ನಾನು ಕೊಡಿಸ್ತೀನಿ ಅಂತ.
ಹ್ಞೂ
ನಾವೆಲ್ಲಿ ಸರ್ ಹುಡ್ಬೇಕಾಯ್ತದೆ?
ನಾವೆಲ್ಲ ಅವರು ಆಫೀಸರ್ಗಳಿಗೆ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳ್ಬಿಟ್ಟು ಎಲ್ಲತ್ತೆ ಜಾಗ ಎಲ್ಲಿ ಇದು ಮಾಡಿದೆ ಅಂತ ಹೇಳಿದ್ರೆ ಇದಾಯ್ತು. ಅದು ನಮ್ಮನ್ನೇ ಹುಡುಕೊಂಡು ನಾವು ಹೀಗೆ ಸರಿ ಕೆಲಸ ಮಾಡ್ಕೊಂಡಿರ್ತೀವಿ.
ಎಲ್ಲದೇ ಹುಡುಕಿ ಹೇಳಿ ನಾನು ಕೊಡ್ತೀನಿ ಅಂದರೆ ನಾವು ಎಲ್ಲಿ ಹುಡ್ಕೋದು ಸರ್?
ನಮಗೆ ಹೋದ್ರೆ ಏನಂದ್ರು.
ನಿವೇಶನಗಳಿಗೆ ಸಂಬಂಧಪಟ್ಟ ಹಾಗೆ ಅವರೇ ಮಾಡ್ತಾರೆ.
ನೋಡಿ,
ಉಳಿದು ನಿಮ್ಮ ವೈಯಕ್ತಿಕ ಸಮಸ್ಯೆಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ.
ಈಗ ನಿವೇಶನಗಳು ಇನ್ನೊಂದು ನಿವೇಶನಗಳು ಸಂಬಂಧಪಟ್ಟಂತೆ ಕಾನೂನಿನಲ್ಲಿ ಏನೇನು ಮಾಡ್ಬೋದು ನಮ್ಮ ಕಡೆಯಿಂದ ನಾವು ನಿಮಗೆ ಸಹಾಯ ಮಾಡ್ತೀವಿ. ಈಗ ಇನ್ನೇನಾದರೂ ಪ್ರಾಬ್ಲಮ್ಸ್ ಇದೆಯಾ?
ಇಲ್ಲ ಸರ್, ಇದು ಏನಿಲ್ಲ ಸರ್.
ಹ್ಞೂ ಇನ್ನೇನಾದರೂ ಇದೆಯಾ?
ಸರಿ, ಮುಗ್ಸೋಣ ಇಲ್ಲಿಗೆ. ಓಕೆ, ಏನಾದ್ರು ತೊಂದರೆ ಇದ್ದರೆ ಮತ್ತೆ ಹೇಳ್ತಾ ಇದ್ದೀನಿ, ಇಲ್ಲಿ ಹೆಲ್ಪ್ ಡೆಸ್ಕ್ ಇರುತ್ತೆ, ಅಲ್ಲಿಗೆ ಬಂದು ಕಾಣ್ಬೋದು. ನಿಮ್ಮ ಹೆಸರು, ನಿಮ್ಮ ನೀವು ಬಂದಿರೋ ಇದನ್ನೆಲ್ಲ ನಾವು ಸೀಕ್ರೆಟಾಗೆ ಮೇಂಟೈನ್ ಮಾಡ್ತೀವಿ. ನಿಮ್ಮ ಹೆಸರು ಏನು ಹೊರಗಡೆ ಗೊತ್ತಾಗೋದಿಲ್ಲ. ನೀವು ಬಂದು ನಮ್ಮನ್ನು ಅಪ್ರೋಚ್ ಮಾಡ್ಬೋದು. Thank you, ನಮಸ್ತೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.